ಇದೇ ಸ್ಥಳದಲ್ಲಿ ಬಿಂದಿಗೆಯನ್ನಿಟ್ಟು ಬಂದಂಥ ಪುರೋಹಿತರ ಒಂದು ಪಾದ ಪೂಜೆ ನೆರವೇರ್ತದೆ. ಆ ಬಿಂದಿಗೆ ಇಡುವ ಸ್ಥಳಕ್ಕೆ ಪೀಠಾಧಿಪತಿಗಳಿಂದ ಪೂಜೆ ನಡೀತಾ ಇದೆ. ಸ್ಥಳ ಶುದ್ಧಿ ಆದ ನಂತರ ಮಂಗಳಾರತಿಯೊಂದಿಗೆ ಆ ಪೀಠ ಪೂಜೆ, ಸಕಲ ಶಾಸ್ತ್ರೋಕ್ತ ಮಂತ್ರಗಳೊಂದಿಗೆ ಆ ಸ್ಥಳದ ಪೂಜೆ ನಡೀತಾ ಇದೆ. ಸಿಂದಗಿಯ ಭೀಮಾಶಂಕರ ಮಠದ ಪೀಠಾಧಿಪತಿಗಳಾದಂಥವರು ಈ ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗಲು ಪಾದಪೂಜೆ ಸ್ಥಳವನ್ನು ಶುದ್ಧೀಕರಿಸಿ ಆ ಸ್ಥಳದಲ್ಲಿ ಬಿಂದಿಗೆ ಇಡೋದಕ್ಕೆ ಒಂದು ಪಾದ ಪೂಜೆ, ಸ್ಥಳ ಪೂಜೆ ಮಾಡುವುದರೊಂದಿಗೆ ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗ್ತಾ ಇದ್ದಾರೆ. ನೋಡಿ, ಇಟ್ಟಂತ ಒಂದು ಕಲ್ಲನ್ನು ತೆಗಿತಾ ಇದ್ದಾರೆ. ಇದು ಸ್ಥಳದ ಮಹಾತ್ಮೆ.